ಆಗ್ತಕ್ಕಂಥ ಯುವನಾಯಕ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವದಲ್ಲಿ ಸರ್ಕಾರದಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಕಾಳಜಿಯನ್ನು ವಹಿಸ್ತಕ್ಕಂಥ ಯುವನಾಯಕ ಇವತ್ತು ನಿಮ್ಮ ಹತ್ರ ಬಂದಿದ್ದಾರೆ. ಈಗ ತಾನೇ ಬಂದಂತ ಹುನಗುಂದದ ಶಾಸಕರಾದಂಥ ವಿಜಯಾನಂದ ಕಾಶಪ್ಪನವರಿಗೆ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಈ ಸಭೆಯಲ್ಲಿ ಹಿರಿಯರಾದಂಥ ಪ್ರಕಾಶ್ ಜೆ ಟಿ ಪಾಟೀಲ್ ಸಾಹೇಬ್ ಬಂದಿದ್ದಾರೆ. ಈಗ ತಾನೇ ಹೇಳಿದ್ನಲ್ಲ, ವಿಜಯಾನಂದ ಕಾಶಪ್ಪನವರು ಬಂದಿದ್ದಾರೆ. ವೇದಿಕೆ ಮೇಲೆ ಯುವಕ ಮಿತ್ರ ಚಿಮನ್ಕಟ್ಟಿ ಅವರು ಬಂದಿದ್ದಾರೆ. ವೇದಿಕೆ ಮೇಲೆ ಎಲ್ಲ ಅಧಿಕಾರಿ ಮಿತ್ರರಿದ್ದಾರೆ, ಮಾಧ್ಯಮದ ಮಿತ್ರರೇ, ತಾಯಂದಿರೇ, ಹಿರಿಯರೇ. ಕಾಂಗ್ರೆಸ್ಸಿನ ಸರ್ಕಾರ ಬಂದಾಗಿನಿಂದ ಒಂದಿಲ್ಲ ಒಂದು ರೀತಿಯಲ್ಲಿ ಬಡವರು ಯಾರಿದ್ದಾರೆ, ಕಟ್ಟ ಕಡೆಯ ವ್ಯಕ್ತಿ ಸದಾ ಸ್ವಾಭಿಮಾನದಿಂದ ಬದುಕಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಸಿದ್ದರಾಮಯ್ಯನವರು ಏನ್ ಮಾಡಿದ್ರು, ನಿಮಗೆ ಅನ್ನ ಕೊಟ್ಟರು. ಯಾವುದೇ ಬಡವ, ವಿಧವೆ, ಅಲ್ಪಸಂಖ್ಯಾತರು, ವಯಸ್ಸಾದವರು ಇನ್ನೊಂದು ಮನೆಗೆ ಹೋಗಿ ಅನ್ನಕ್ಕಾಗಿ ಕೈ ಚಾಚಬಾರದು ಅಂತಕ್ಕಂಥ ಕಾರ್ಯಕ್ರಮ. ಅದ್ರ ಜೊತೆ ಜೊತೆಗೇನೆ ನಮ್ಮ ಕಾರ್ಮಿಕ ಸಚಿವರು ಏನ್ ಹೇಳಿದ್ರು, ಈ ದುಡಿಯುವ ವರ್ಗ ನೆಮ್ಮದಿಯಿಂದಿರಬೇಕು, ಸ್ವಾಭಿಮಾನದಿಂದಿರಬೇಕು, ಅವ್ರು ಯಾವತ್ತೂ ನೋವನ್ನು ಅನುಭವಿಸಬಾರದು, ಇವರು ಅಸಂಘಟಿತರಿದ್ದಾರೆ, ಸಂಘಟಿತರೆಲ್ಲರೂ ಕೂಡ ಇವ್ರಿಗೆ ತೊಂದರೆ ಆಗಬಾರದು, ಯಾವುದೇ ಒಬ್ಬ ಮಾಲೀಕ ಅವಮಾನಿಸಬಾರದು. ಅದಕ್ಕಾಗಿ ಅವ್ರಿಗೆ ಹಲವು ಕಾನೂನುಗಳನ್ನು ತರಬೇಕು. ಅವರು ನೆಮ್ಮದಿಯಿಂದ ಸ್ವಾಭಿಮಾನದಿಂದ ಈ ನಾಡಿನ ಈ ಭೂಮಿಯಲ್ಲಿ ನನಗೂ ಹಕ್ಕಿದೆ ಅಂತಕ್ಕಂಥ ಶಕ್ತಿ ಕೊಡ್ತಕ್ಕಂಥ ಕೆಲಸ ಮಾಡ್ಲಿಕ್ಕೆ ಬಂದಂಥವ್ರು ಸಂತೋಷ್ ಲಾಡ್ ಅವರು. ಎಂತೆಂಥ ಯೋಜನೆಗಳನ್ನ ತಂದ್ರು ಅವರು. ಬಡವರಿಗಾಗಿ ತರ್ತಕ್ಕಂಥ ಯೋಜನೆಗಳೇ ಅದ್ಭುತ. ನಿಮ್ನ ಯಾವತ್ತಾರು ಕೂಡಿಸಿದ್ದು ನೋಡಿದ್ದೀರಾ ಯಾರು? ಎಂತೆಂಥವ್ರಂದ್ರೆ, ಎಂತೆಂಥ ಕೆಲಸ ಮಾಡೋರು ಅಂದ್ರೆ 69 ಏನೋ ಸಂಘಟನೆ ಇದನ್ನು ಕೂಡಿಸಿದರು.
91 ಕೆಲಸ ಮಾಡೋರ್ಗೆ ಇವತ್ತು ಅಸಂಘಟಿತರು. ನೀವು ಜಮೀನಿಗೆ ಹೋಗಿ ದುಡಿಯೋರ್ನ ಹಿಡ್ಕೊಂಡು ಇಲ್ಲಿ ತನಕ ಬಂದಿದೆ. ಬಡಿಗೆ ಕೆಲಸ ಮಾಡೋರು, ಉಣ್ಣೆ ಕೆಲಸ ಮಾಡೋರು, ನೇಕಾರು, ಅಡಿಗೆ ತಟ್ಟೆ ತಯಾರು ಮಾಡೋರು ಯಾರು ಉಳಿದಿದ್ದಾರೆ? ಲಾಡ್ ಸಾಹೇಬ್ರೆ, ನೀವು ಒಂದು ಒಳ್ಳೆ ಇದರಿಂದ ಬಂದವರು, ನೀವು ಏನು ಬೆಳ್ಳಿ ಚಮಚ ಇಟ್ಕೊಂಡು ಬಂದವರು, ನಿಮ್ಗೆಲ್ಲ ಈ ಮಂದಿ ಹೆಂಗ್ ಗೊತ್ತಾಗ್ತದೆ? ನಿಮ್ಮ ಕಾಳಜಿಗೆ ಒಬ್ಬೊಬ್ರು ನೋಡ್ತೀವಿ, ಮಂತ್ರಿ ಆದ ಕೂಡಲೇ ಏನ್ ಮಾಡ್ತಾರೆ, ಹೆಂಗ್ ನಡ್ಕೋತೀವಿ ಅಂತಕ್ಕಂಥದ್ದು ನೋಡ್ತೀವಿ. ಸಂತೋಷ್ ಲಾಡ್ ಸಾಹೇಬ್ರಂತವ್ರಿಗೆ ನಿಮ್ಮಂಥವ್ರ ನೋವು ನಲಿವಿನ ಬಗ್ಗೆ ಅವ್ರೇನು ಸ್ಟಡಿ ಮಾಡ್ಕೊಂಡಿದ್ದಾರೆ ಗೊತ್ತಿಲ್ಲ ನನಗೆ. ಎಲ್ಲಿ ಹೋದಲ್ಲಿ ಕಾರ್ಮಿಕರ ಕಲ್ಯಾಣವೇ ನನ್ನ ಕಲ್ಯಾಣ ಅಂತಕ್ಕಂಥ ಧ್ಯೇಯವನ್ನು ಇಟ್ಕೊಂಡು ಎಲ್ಲಿ ನೋಡಿದಲ್ಲಿ ಕಾರ್ಮಿಕರು ನಮ್ಮ ಜೊತೆ ಬರುವಂತೆ ಮಾಡಿದ್ದೀರಿ. ಇದು ಅದ್ಭುತವಾದ ಕೆಲಸ ಹಾಗೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ನಾಡಿನಲ್ಲಿ ಯಾರು ಬೆವರು ಸುರಿಸಿ ಆಸ್ತಿವಂತರನ್ನು ಮಾಡಿದ್ದಾರೆ, ಯಾರು ಈ ಸಾಮಾಜಿಕ ಭದ್ರತೆಯಲ್ಲಿ ಯಾರು ಸಾಮಾಜಿಕವಾಗಿ ನೋವನ್ನು ಅನುಭವಿಸ್ತಕ್ಕಂಥವ್ರು ಇದಿರಲ್ಲ, ಆರ್ಥಿಕವಾಗಿ ನೋವನ್ನು ಅನುಭವಿಸ್ತಕ್ಕಂತಿರಲ್ಲ, ಈ ದೇಶ ಚೆನ್ನಾಗಿರ್ಬೇಕಂತೇಳಿ ದುಡಿದು ಬೆವರು ಸುರಿಸಿದಿರಲ್ಲ, ಈ ಬೆವರು ಸುರಿಸ್ತಕ್ಕಂಥವ್ರಿಗೆ ಸ್ವಾಭಿಮಾನ ಬರಬೇಕು. ವಿನಃ ಅವ್ರು ನೋವು ಕೊಡುದು, ಅಸ್ಪೃಶ್ಯತೆ ರೀತಿಯಲ್ಲಿ ನೋಡ್ಕೊಳ್ಳೋದು, ಅವು ಕಾರ್ಮಿಕ, ಇವ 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 ಇವ, ಇವ ಅಡಿಗೆ ಮಾಡೋಳು, ಇವಳು ಇವರು ಅಂತೇಳಿ ನಮ್ಮನ್ನು ತುಚ್ಛ ಭಾವನೆಯಿಂದ ನೋಡೋರಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸ ಇವತ್ತಾಗ್ತದೆ. ಯಾರಿಗೆ? ಬೆವರು ಸುರಿಸೋರಿಗೆ. ಈ ನಾಡಿನಲ್ಲಿ ಬೆವರು ಸುರಿಸಿ ದುಡಿದು ನಾಡನ್ನು ಕಟ್ಟಿದವರಿಗೆ ಸ್ವಾಭಿಮಾನದ ಬದುಕು ಬರ್ಬೇಕಂತಕ್ಕಂಥದ್ದೇ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಅದರಲ್ಲಿ ಸಂತೋಷ್ ಲಾಡ್ ಅವರು ಮಾಡ್ತಕ್ಕಂಥ ಒಳ್ಳೆ ಕೆಲಸಗಳು. ಸಂತೋಷ್ ಲಾಡ್ ಸಾಹೇಬ್ರೆ, ಇಷ್ಟೆಲ್ಲ ನಿಮ್ ಜನ ನಿಮ್ಮ ಪ್ರೀತಿಯಿಂದ ಕಾಣ್ತಕ್ಕಂಥದ್ದು ಏನಂದ್ರೆ, ನಮ್ಮವರೆಲ್ಲರಿಗೂ ಸ್ವಾಭಿಮಾನ ತಂದಿದ್ದೀರಿ, ದುಡಿಯುವ ವರ್ಗಕ್ಕೊಂದು ಶಕ್ತಿ ಕೊಟ್ಟಿದ್ದೀರಿ. ನೀವು ಯಾರಿಗಿಂತಲೂ ಕಡಿಮೆ ಇಲ್ಲ. ಕಾರ್ನಾಗ ಬರೋವಿರ್ಲಿ, ದುಡಿಯೋವಿರ್ಲಿ, ಎಲ್ಲರೂ ಒಂದು ಆ ಭಾವನೆ ಬರುವ ರೀತಿಯಲ್ಲಿ ನೀವು ನಡ್ಕೋಬೇಕಂತೇಳಿ ಕಾರ್ಯಕ್ರಮ ತಂದಿರಲ್ಲ. ನಾನು ಸ್ವತಃ ನೀವು ಒಂದು ಸಲ್ಯೂಟ್ ಹೊಡಿತಿದ್ದೇನೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಅದಕ್ಕೆ ಏನ್ ಕಾರ್ಯಕ್ರಮಗಳು ನಾವು ಇನ್ನೂ ಓದ್ಬೇಕಂದ್ರೆ ಎಷ್ಟು ಕಾರ್ಯಕ್ರಮಗಳು ತಂದಿದ್ದೀರಿ ತಾವು. ಕೆಲವರು ನೀವು ಎಲ್ಲಿ ನೋಡೋಕೆ ಆಗುದಿಲ್ಲ. ಮರದ ಕಡಿಯವನಿಗೆ ಅವನಿಗೆ ಸ್ವಾಭಿಮಾನ ಇರ್ಬೇಕಂತ ಏನ್ ಮಾಡಿದ್ದೀರಿ, ಅಲೆಮಾರಿ ಪಶುಪಾಲಕರಿಗೆ ಮಾಡಿದ್ದೀರಿ, ಕೋಳಿ ಮೊಟ್ಟೆ ಮೀನ ಮಾರಾಟ ಮಾಡೋರು ಮಾಡಿದ್ದೀರಿ, ಸೌಟುಗಳ ತಯಾರಿಕೆ ಸೂಜಿ ದಾರ ಒಳಕಲ್ ಮಾರಾಟ ಮಾಡೋರು ತಂದಿದ್ದೀರಿ. ಒಂದ ಎರಡು ಯಾವ ಮೂಲೆಯಲ್ಲಿ ನೀವು ಸೂಕ್ಷ್ಮದರ್ಶಕ ಹಿಡಿದು ಕಂಡು ಹಿಡಿದಿರೋ ಗೊತ್ತಿಲ್ಲ, ಒಬ್ಬರನ್ನು ಬಿಡಲಾರ್ದ ಆಯ್ಕೆ ಮಾಡಿ ಇವನು ಒಂದು ಆರ್ಗನೈಸ್ ಇಲ್ಲ, ಇವನು ಸರಿಯಾದ ರೀತಿಯಲ್ಲಿ ತೆಗೆದುಕೊಂಡು ಹೋಗಬೇಕಂತೇಳಿ ನಿಮ್ಮ ಯೋಚನೆ, ನಿಮ್ಮ ಕಲ್ಪನೆ ಅದ್ಭುತ ಹಾಗೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದರೆ ಇದು ಸದುಪಯೋಗ ನೀವು ಮಾಡಿಕೊಳ್ಳಿ. ಅಪಘಾತ ಮತ್ತೊಂದಾದಾಗ 5 ಲಕ್ಷ, ಮತ್ತೊಂದು ಮಗದೊಂದು ಈ ಕಾರ್ಯಕ್ರಮ ತರ್ತಾ ಇದ್ದೀರಿ. ಅದು ಸದುಪಯೋಗ ಆಗದಿದ್ರೆ ಯಾರು ಕಾರ್ಯಕ್ರಮ ತರ್ತೀವಲ್ಲ ನಾವು ವಿಫಲತೆ ಬಂತೀವಿ. ಈ ವಿಫಲತೆ ಆಗಬಾರ್ದು. ಈ ಕಾರ್ಯಕ್ರಮಗಳ ನಾವು ಇನ್ನೂ ಹಲವಾರು ವಿಚಾರಗಳಲ್ಲಿ ಚರ್ಚೆಗಳಾಗಬೇಕು, ವಿಚಾರ ಸಂಕೀರ್ಣಗಳಾಗಬೇಕು, ಬೀದಿ ಬೀದಿಗಳಲ್ಲಿ ಇದ್ರ ಪ್ರಚಾರ ಆಗಬೇಕು. ಅದ್ರ ಲಾಭ ನೀವು ಯಾವತ್ತು ತಗೋತಿರೋ ಆವತ್ತು ಸಂತೋಷ್ ಲಾಡ್ ಸಾಹೇಬ್ ತಂದಂತ ಕಾರ್ಯಕ್ರಮ ಸಕ್ಸಸ್ ಆಗತ್ತೆ, ಆ ಖುಷಿನೇ ನಮ್ಮ ಖುಷಿ ಆಗತ್ತೆ ಅಂತಕ್ಕಂಥ ಮಾತನ್ನು ಹೇಳಿ ನಾನು ಹಲವಾರು ವಿಚಾರಗಳನ್ನು ಮತ್ತೊಮ್ಮೆ ನಾವು ಕೂಡ್ತಿದ್ದೆ ಜಿಲ್ಲಾದಾಗ ಇರ್ತೀವಿ, ಮತ್ತೊಮ್ಮೆ ಮಗದೊಮ್ಮೆ ಕೂಡ್ಕೊಂಡು ಇದನ್ನ ಯಾವ ರೀತಿ ಮಾಡಬೇಕು, ಅಸಂಘಟಿತ ಕಾರ್ಮಿಕರದ ಒಂದೇನು ಸಂಘಟನೆಯಲ್ಲಿ ಯಾವ ರೀತಿ ಹುಟ್ಟು ಹಾಕೋಬೇಕು, ಎಲ್ಲೆಲ್ಲಿ ನಿಮಗೆ ತೊಂದರೆ ಆಗ್ತಿದೆ, ಆ ದಿಶೆಯತ್ತ ಏನು ಸರ್ಕಾರ ಕಾರ್ಯಕ್ರಮಗಳ ಸದುಪಯೋಗ ಯಾವ ರೀತಿ ಮಾಡಬೇಕು, ಒಂದು ಫೆಡರೇಷನ್ ಥರ ಇದನ್ನು ಮಾಡಿ ಯಾವ ರೀತಿ ಒಯ್ಯಬೇಕು ಅಂತಕ್ಕಂಥದ್ದನ್ನ ನಾನು ಸಂತೋಷ್ ಲಾಡ್ ಸಾಹೇಬ್ ಜೋಡಿ ಮಾತಾಡ್ತೇನೆ. ಇವ್ರಿಗೊಂದು ಫೈನಾನ್ಸ್ ಪರಿಸ್ಥಿತಿ, ಎಲ್ಲರಿಗೂ ಒಂದು ಕಡೆ ಹಣ ಹಾಕ್ತಕ್ಕಂಥದ್ದು, ನಿಮ್ದಾದ ಒಂದು ಬ್ಯಾಂಕನ್ನು ಯಾವ ರೀತಿ ಮಾಡ್ಬೇಕಂತಕ್ಕಂಥದ್ದು ಹಲವಾರು ವಿಚಾರಗಳನ್ನ ನಾನು ಅವ್ರ ಜೊತೆ ಮಾತನಾಡ್ತೇನೆ.